ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 15, 2025ರಂದು ಮೈಸೂರಿನ ದಸರಾ ವಸ್ತು ಪ್ರದರ್ಶನದ ಪಾರ್ಕಿಂಗ್ ಮೈದಾನದಲ್ಲಿ ದಸರಾ ಗಜಪಡೆಗೆ ಮೊದಲ ಹಂತದ ಸಿಡಿಮದ್ದು ತಾಲೀಮು ನಡೆಸಲಾಯಿತು. ಈ ತಾಲೀಮಿನ ವೇಳೆ ನಗರ ಪೊಲೀಸ್ ಆಯುಕ್ತರಾದ ಸೀಮಾ ಲಾಟ್ಕರ್, ಡಿಸಿಎಫ್ ಡಾಕ್ಟರ್ ಐವಿ ಪ್ರಭುಗೌಡ, ಡಿಸಿಪಿಗಳಾದ ಬಿಎನ್ ಬಿಂದುಮಣಿ, ಸುಂದರ್ರಾಜ್, ಸಿದ್ದನಗೌಡ ಪಾಟೀಲ್, ಮೌಂಟೆಡ್ ಕಮಾಂಡೆಂಟ್ ಮಾರುತಿ, ಅರಮನೆ ಭದ್ರತಾ ವಿಭಾಗದ ಎಸಿಪಿ ಚಂದ್ರಶೇಖರ್, ಆರ್ಎಫ್ಒ ನದೀಂ, ಪಶುವೈದ್ಯ ಡಾಕ್ಟರ್ ಆದರ್ಶ್, ಸಹಾಯಕರಾದ ರಂಗರಾಜು, ಅಕ್ರಮ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತಿನ ದಿನ ಫಸ್ಟ್ ಟೈಮು ಅರಣ್ಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆಯವರು ಸೇರಿ ಮಾಡಿದ್ವಿ. ಕುದುರೆಗಳು ಮತ್ತು ಆನೆಗಳಿಗೆ ಈ ಗನ್ ಶಾಟ್ ಪುಷ್ಪಾರ್ಚನೆ ಟೈಮಲ್ಲಿ ಮತ್ತು ಟಾರ್ಚ್ ಲೈಟ್ ಪರೇಡಲ್ಲೂ ಸಹ 21 ಗನ್ ಶಾಟ್ ಕೊಡಲಾಗುತ್ತೆ, ಸಲ್ಯೂಟ್ ಕೊಡಲಾಗುತ್ತೆ. ಆ ಟೈಮಲ್ಲಿ ಅದು ಹೆದರ್ಕೋಬಾರ್ದು ಮತ್ತು ಆ ಕಡೆ ಈ ಕಡೆ ಎಲ್ಲ ಓಡಾಡಬಾರ್ದು ಅನ್ನೋ ಒಂದು ಮೇನ್ ಉದ್ದೇಶದಿಂದ ಇವತ್ತು ನಾವು ಅವ್ರಿಗೆ ಯೂಸ್ ಆಗಲಿ ಆ ಸೌಂಡ್ಗೆ ಅಂತ ಹೇಳ್ಬಿಟ್ಟು ಇವತ್ತಿನ ಮೊದಲನೇದು ರಿಹರ್ಸಲ್ನ ಇವತ್ತಿಲ್ಲ ಅಂದ್ಕೊಂಡಿದ್ವಿ. ಹೌದು, ಇವತ್ತು ಸದ್ಯದಲ್ಲಿ ಯಾವುದೇ ರೀತಿ ಏನೋ ಭಯ ಆಗಲಿ ಬೇರೆ ಏನೋ ಆಗಲಿಲ್ಲ, ಕರೆಕ್ಟಾಗಿ ಆಗಿದೆ. ಇನ್ನು ಎರಡು ಪ್ರಾಕ್ಟೀಸ್ ಇರುತ್ತೆ, ಅಲ್ಲಿವರೆಗೂ ಅದು ಸೆಟ್ ಆಗುತ್ತೆ. ನೆಕ್ಸ್ಟ್ ವೀಕಲ್ಲಿ ಅದನ್ನು ಪ್ಲಾನ್ ಮಾಡ್ತೀವಿ. Thank you.
Jeeto India, Jeeto India, Jeeto India, Jeeto India, ತೋರೋ ಶಕ್ತಿಯ. ಜೀತೋ ಇಂಡಿಯಾ, ತೋರೋ ಶಕ್ತಿಯ, ಜೀತೋ ಇಂಡಿಯಾ. ಭಾರತ ನೆಲವಿದು ಕಲೆಗಳ ನಾಡು, ಯೋಗ ಯೋಗಗಳ ಸುಮಧುರ ಬೀಡು, ಜಾತಿ ಕುಲಗಳ ನಾಶವ ಮಾಡು, ಮೊಳಗಲಿ ವಿಜಯದ ಹಾಡು. ಜೀತೋ ಇಂಡಿಯಾ, ಜೀತೋ ಇಂಡಿಯಾ, ತೋರೋ ಶಕ್ತಿಯ, ಜೀತೋ ಇಂಡಿಯಾ. ಗಾಂಧಿ ಅಂಬೇಡ್ಕರ್ ನಮ್ಮಯ ಸ್ಫೂರ್ತಿ, ವಿವೇಕಾನಂದ ನಮ್ಮಯ ಕೀರ್ತಿ, ಭಗತ್ ಬೋಸರು ನಮಗೆ ಸ್ಫೂರ್ತಿ, ಪ್ರಜಾಪ್ರಭುತ್ವ ನಮ್ಮಯ ಪ್ರೀತಿ. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ.
ಯಾವುದೇ ಧರ್ಮ ಆದರೆ ಏನು, ಯಾವುದೇ ಜಾತಿ ಆದರೆ ಏನು, ಭಾರತೀಯರು ಮೊದಲಿಗೆ ನಾವು, ಭವ್ಯ ಸಂಸ್ಕೃತಿಯ ನಾಡ ಪ್ರಜೆಗಳು. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ. ದೇಶಕ್ಕಾಗಿ ಮಾಡು ಇಲ್ಲವೇ ಮಡಿ, ದೇಶಕ್ಕಾಗಿ ನುಡಿ ಹಾಗೂ ದುಡಿ. ದೇಶಕ್ಕಾಗಿ ಮಾಡು ಇಲ್ಲವೇ ಮಡಿ, ದೇಶಕ್ಕಾಗಿ ನುಡಿ ಹಾಗೂ ದುಡಿ. ಯಾವುದೇ ಭಾಷೆ ಯಾವುದೇ ಮಣ್ಣು ಆಗಲಿ ದೇಶಕ್ಕೆ ಸ್ಫೂರ್ತಿಯ ಕಣ್ಣು. ಯಾವುದೇ ಭಾಷೆ ಯಾವುದೇ ಮಣ್ಣು ಆಗಲಿ ದೇಶಕ್ಕೆ ಸ್ಫೂರ್ತಿಯ ಕಣ್ಣು. ಜೀತೋ ಇಂಡಿಯಾ ತೋರೋ ಶಕ್ತಿಯ ಗೆಲ್ಲು ಇಂಡಿಯಾ ತೋರೋ ಶಕ್ತಿಯ ಗೆಲುವೇ ಇಂಡಿಯಾ, ನಮ್ಮ ಇಂಡಿಯಾ ಇಂಡಿಯಾ. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ. ಇಂಡಿಯಾ ಜೀತೋ ಇಂಡಿಯಾ, ಶಕ್ತಿಯ ತೋರೋ ಶಕ್ತಿಯ. ಕಿವಿಯಲಿ KANNADA ಮೊಳಗಲಿ, ಕಣ್ಣಲಿ KANNADA ಕಾಣಲಿ, ಕನಸಲು KANNADA ಕುಣಿಯಲಿ, ಉಸಿರಲು KANNADA ಸಾಗಲಿ. ನನ್ನ ಬಾಯಲು ಕನ್ನಡವೇ ಬರಲಿ, ನನ್ನೆದೆಯಲು KANNADA ನೆಲಸಲಿ. ಕಿವಿಯಲ್ಲಿ ಮೊಳಗಲಿ ಕಣ್ಣಲ್ಲಿ ಕಾಣಲಿ KANNADA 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 KANNADA. ಕಿವಿಯಲ್ಲಿ ಮೊಳಗಲಿ ಕಣ್ಣಲ್ಲಿ ಕಾಣಲಿ KANNADA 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 KANNADA. ಕಿವಿಯಲಿ KANNADA ಮೊಳಗಲಿ, ಕಣ್ಣಲ್ಲಿ KANNADA ಕಾಣಲಿ. ಓಹೋ.
ದೇವರ ನಾಮವು ಕನ್ನಡದಲ್ಲೇ ಇರಲಿ ಇರಲಿ, ದೇವರ ಸ್ತುತಿಯು ಕನ್ನಡದಲ್ಲೇ ಇರಲಿ ಇರಲಿ, ದೇವರ ಸ್ವರವು ಕನ್ನಡದಲ್ಲೇ ಬರಲಿ ಬರಲಿ, ದೇವರ ಮಾತದು ಕನ್ನಡದಲ್ಲೇ ಬರಲಿ ಬರಲಿ. ದೇವದೇವರ ಮನದ ಮಾತದು ಎಲ್ಲವೂ ಕನ್ನಡವಾಗಲಿ. ದೇವದೇವರ ಮನದ ಮಾತದು ಎಲ್ಲವೂ ಕನ್ನಡವಾಗಲಿ. ಕಿವಿಯಲಿ Kannada ಮೊಳಗಲಿ, ಕಣ್ಣಲಿ Kannada ಕಾಣಲಿ. ಲಿಪಿಯದು ಕೂಡ ಕನ್ನಡದಿ ಅರಳಲಿ ಅರಳಲಿ, ಅರಿವದು ಕೂಡ ಕನ್ನಡದಿ ಸಾಗಲಿ ಸಾಗಲಿ, ಕೃತಿಯದು ಕೂಡ ಕನ್ನಡದಿ ಮೂಡಲಿ ಮೂಡಲಿ, ಶ್ರುತಿಯದು ಕೂಡ ಕನ್ನಡದಿ ಸೇರಲಿ ಸೇರಲಿ. ಕೀರ್ತಿ ಪ್ರೀತಿಯು ಬೇವು ಬೆಲ್ಲ ಎಲ್ಲವೂ ಕನ್ನಡವಾಗಲಿ. ಕೀರ್ತಿ ಪ್ರೀತಿಯು ಬೇವು ಬೆಲ್ಲ ಎಲ್ಲವೂ ಕನ್ನಡವಾಗಲಿ. ಕಿವಿಯಲಿ Kannada ಮೊಳಗಲಿ, ಕಣ್ಣಲಿ Kannada ಕಾಣಲಿ, ಕನಸಲು Kannada ಕುಣಿಯಲಿ, ಉಸಿರಲು Kannada ಸಾಗಲಿ. ನನ್ನ ಬಾಯಲು ಕನ್ನಡವೇ ಬರಲಿ, ನನ್ನೆದೆಯಲು Kannada ನೆಲೆಸಲಿ. ಕಿವಿಯಲ್ಲಿ ಮೊಳಗಲಿ ಕಣ್ಣಲ್ಲಿ ಕಾಣಲಿ Kannada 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 Kannada. ಕಿವಿಯಲ್ಲಿ ಮೊಳಗಲಿ ಕಣ್ಣಲ್ಲಿ ಕಾಣಲಿ Kannada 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 Kannada. ಕಿವಿಯಲಿ Kannada ಮೊಳಗಲಿ, ಕಣ್ಣಲ್ಲಿ Kannada ಕಾಣಲಿ. ಕಿವಿಯಲಿ Kannada ಮೊಳಗಲಿ, ಕಣ್ಣಲ್ಲಿ Kannada ಕಾಣ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.